ಓಕೆ. ಸೊ ದುಡಿಯಕ್ಕೇನು ಮೋಸ ಇಲ್ಲ ಈ ಗಾಡಿ, ಓಡಿಸ್ಬೋದು.
ಇದು ಮಾಡ್ಬೇಕು. ಇಲ್ಲ ಇಲ್ಲ ಸರ್, ಆರಾಮಾಗಿ ಓಡಿಸ್ಬೋದು, ಕಂಫರ್ಟಬಲ್ ಆಗಿದೆ. ಸ್ವಲ್ಪ ಗಾಡಿನೂ ಹೈಟ್ ಇದೆ, ಆರಾಮಾಗಿ ಓಡಿಸ್ಬೋದು, ರೋಡೆಲ್ಲ ಚೆನ್ನಾಗಿ ಕಾಣುತ್ತೆ ಸರ್.
ಓಕೆ ಓಕೆ
ಅದು ಕ್ಲಚ್ ಗೇರು ಅಂದ್ರೆ ಅವೆಲ್ಲ ಹಿಂಸೆ, ಏನ್ ಗೊತ್ತಾ, ನೋಡ್ಕೋಬೇಕು, ಎತ್ಕೋಬೇಕು. ಇದು ಏನಿಲ್ಲ, ಮಾಮೂಲಿ ಎಸ್ತಿಟ್ರು. ಆಮೇಲೆ ಇದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ನಮ್ಗೆ ಬ್ರೇಕ್ ಇದೆ.
ಓಕೆ
ನಮ್ಮ ಎಸ್ತಿಟ್ರಲ್ಲಿ ಒಂದು ಸ ಒಂದು ಬ್ರೇಕ್ ಇದೆ, ನಾರ್ಮಲ್ ಬ್ರೇಕ್ ಇದೆ. ಆ ಗಾಡಿ ಎಸ್ತಿಟ್ರು ಬಿಟ್ಟ ತಕ್ಷಣ ಅದೇ ಕಂಟ್ರೋಲ್ ನಿಲ್ಲುತ್ತೆ ಗಾಡಿ, ಅದೇ ಅದೇ ನಿಲ್ಲುತ್ತೆ ನಿಲ್ಲುತ್ತೆ ಅದು ಅದು.
ಹೌದಾ, ಆಟೋಮೆಟಿಕ್ ಅದೇ. ಓಕೆ. ಸೊ ಮತ್ತೊಬ್ರು ಸಿಕ್ಕಿದ್ದಾರೆ ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಭಿಷೇಕ್ ಕುಮಾರ್ ಅಂತ
ಅಭಿಷೇಕ್. ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ರ ಸರ್?
ಸರ್. ನಾನು ಅಲ್ಲೇ ಒಂದು ಪ್ರತಿ ಒಂದೇ ಒಂದು ಎರಡು ವರ್ಷದಿಂದ ಓಡಿಸ್ತಿದ್ದೆ.
ಓಕೆ
ಈಗ ಇದು ಒಂದು ಒಂದೂವರೆ ತಿಂಗಳಿಂದ ಗಾಡಿ ಓಡಿಸ್ತಾ ಇದೀವಿ.
ಓಕೆ
ಫೀಲಿಂಗ್ ಎಲ್ಲ ಚೆನ್ನಾಗಿದೆ, ಕಸ್ಟಮರ್ಸ್ ಎಲ್ಲ ಚೆನ್ನಾಗಿ ಸೂಪರ್ ಆಗಿ ಹೋಗುತ್ತೆ. ಸ್ಪೇಸ್ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು ಕೂತ್ಕೊಳ್ಳೋಕೆಲ್ಲ ಕಸ್ಟಮರ್ಸ್ ಹೇಳ್ತಿದ್ದಾರೆ.
ಹಾ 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 ಓಕೆ
ಆಮೇಲೆ ಗಾಡೀಲಿ ಇನ್ನೊಂದು ಏನಂದ್ರೆ ನಮಗೆ ಫಿಫ್ಟಿ ಮಿನಿಟ್ಸ್ಗೆ ಟೈಮಿಂಗ್ಸ್ ವೇಸ್ಟ್ ಆಗ್ತಾ ಇಲ್ಲ. ಯಾವುದೇ ಒಂದು ಟ್ರಾಫಿಕ್ ಹೋಗ್ಬೇಕಾದ್ರೆ ಜಲ್ದಿ ಹೋಗ್ತೀವಿ ಬರ್ತೀವಿ.
ಓಕೆ
ಆಮೇಲೆ ನಮಗೆ ಚಾರ್ಜಿಂಗ್ ಎಲ್ಲ ಇನ್ನೂ ತುಂಬಾ ಬೆನಿಫಿಟ್ ಇದೆ ಇದರಲ್ಲಿ. ಏನಂದ್ರೆ ಎಲ್ಲವ ನಾಲ್ಕು ಅವರ್ ಐದು ಅವರ್ ಮನೇಲಿ ಅಂತ ಇದು ಮಾಡ್ತಿದ್ದೀರಾ, ಅನೌನ್ಸ್ಮೆಂಟ್ ಇದೆ. ಇದರಲ್ಲಿ ಎಲ್ಲವ ಏನಾಗುತ್ತೆ ಅಂದ್ರೆ ನಮ್ಗೆ ಆದಷ್ಟು ಬೇಗ ಹದಿನೈದು ನಿಮಿಷಕ್ಕೆ ಚಾರ್ಜ್ ಆಗುತ್ತೆ. ನಾವೆಲ್ಲ ಹೋಗ್ಬೇಕು, ಪಿಕಪ್ ಡ್ರಾಪ್ ಮಾಡ್ಬೇಕು ಅಂದ್ರೆ ಬೇಗ ಆಗುತ್ತೆ.
ಓಕೆ
ಕಸ್ಟಮರ್ಸ್ ಎಲ್ಲ ಫ್ರೀ ಆಗಿ ಬರ್ತಾರೆ. ಫ್ರೀ ಆಗಿ ಅಂದ್ರೆ ಏನೋ ಒಂಥರ ಫೀಲ್ ಅವ್ರಿಗೆ, ಒಂಥರ ಮೆಟ್ರೋದಲ್ಲಿ ಹೋದಾಗೆ ಮೆಟ್ರೋದಲ್ಲಿ ಬಂದಂಗೆ ಆಗ್ತಿದೆ ಅಂತ ಹೇಳ್ತಿದ್ದಾರೆ.
ಓಕೆ. ಈ ನೀರಲ್ಲೆಲ್ಲ ನೀವೇನೋ ಓಡಿಸಿದ್ದೀರಾ?
ಹಾ, ಓಡಿಸಿದ್ವಿ ಓಡಿಸಿದ್ವಿ ಸರ್.
ಆದ್ರೆ ಅವಾಗ ಏನಾದ್ರು ಪ್ರಾಬ್ಲಮ್ ಆತರ?
ಏನಿಲ್ಲ ಸರ್, ಏನಿಲ್ಲ, ಮಾಮೂಲಿ ನಾರ್ಮಲ್ ಗಾಡಿ ತರನೇ ಇದೆ, ಚೆನ್ನಾಗಿದೆ. ಎಲ್ಲ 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 ಕಂಫರ್ಟಬಲ್ ಆಗಿದೆ ಗಾಡಿ ಓಡ್ಸಕ್ಕೆ, ಏನೇ ಅಲ್ಲಿ ಒಂದು ತೊಂದರೆ ಗಿಂದ್ರೆ ಇಲ್ಲ, ಎಲ್ಲ ಚೆನ್ನಾಗಿದೆ ಫೀಲ್ ಸರ್.
ಓಕೆ. ಒಂದ್ ದಿವಸಕ್ಕೆ ಎಷ್ಟು ಮಾಡ್ತೀರಾ ನೀವು?
ನಮ್ದೆಲ್ಲ ಒಂದು ಎರಡ್ ಸಾವಿರ ಎರಡುವರೆ ಸಾವಿರ ರೂಪಾಯಿ ಆಗುತ್ತೆ ಸರ್.
ಸೊ ಡೈಲಿ ಬಿಸ್ನೆಸ್ ಇರುತ್ತೆ, ಆಟೋ ಬಿಸ್ನೆಸ್ ಇರುತ್ತೆ.
ಆ ಇರುತ್ತೆ ಸರ್, ಎಲ್ಲ ಆಲ್ಮೋಸ್ಟ್ ಆಗಿ ಇರುತ್ತೆ. ಆ ಬಿಸ್ನೆಸ್ ಅಂದ್ಮೇಲೆ ಎಲ್ಲ ಇರು ಇರುತ್ತೆ, ಎಲ್ಲ ತಲವೇ ಟ್ರಾಫಿಕ್ ಇರುತ್ತೆ. ಮತ್ತೆ ವಿತ್
ಮತ್ತೆ ಯಾಕಂದ್ರೆ ಸುಮಾರು ಜನ ಆಟೋಗಳನ್ನ ಸೈಡ್ ಹಾಕಿ ನಿಲ್ಸ್ಕೊಂಡು ಅವರು ಓಡಿಸೋದೇ ಇಲ್ಲ, ಬಾಡಿಗೆ ಇಲ್ಲ ಬಾಡಿಗೆ ಇಲ್ಲ ಅಂತಾರೆ.
ಸರ್ ಅಂದ್ರೆ ಏನಂದ್ರೆ ಅವ್ರದ್ದು ಅವ್ರ ಒಂದು ಏನೋ ಒಂದು ವೈಯಕ್ತಿಕ ಇದಿರ್ತವೆ, ಏನೋ ಒಂದು ಪ್ರಾಬ್ಲಮ್ಗಳು ಇರ್ತವೆ, ಏನೋ ಒಂದು ಗಾಡಿ ರಿಸೀವ್ ಇರ್ತವೆ, ಏನೋ ಅವರೊಂದು ಪ್ರಾಬ್ಲಮ್ಗೋಸ್ಕರ ನಿಲ್ಸ್ಕೊಂಡಿರ್ತಾರೆ.
ಓಕೆ. ಹಾ ಹಾ.
ಪ್ರತಿಯಾಗಿ ರೆಗ್ಯುಲರ್ ಆಗಿ ಬೆಂಗಳೂರಲ್ಲಿ ನಾವು ಗಾಡಿ ಓಡಿಸ್ತಾನೆ ಇರ್ತೀವಿ
ಒಂದ್ ದಿವಸಕ್ಕೆ ಎಷ್ಟು ಕಿಲೋಮೀಟರ್ ಓಡಿಸ್ತೀರಾ?
ಸರ್. ನಾವೊಂದು ಒನ್ ಏಯ್ಟಿ ಓಡಿಸ್ತೀವಿ ಸರ್, ನೂರ ಓಡಿಸ್ತೀವಿ ಓಡಿಸ್ತೀವಿ ಸರ್, ಮಾಡ್ತೀವಿ ಸರ್, ಆದಷ್ಟು ಮಾಡ್ತೀವಿ.
ಎಷ್ಟು? ನೂರ ಎಂಬತ್ತು ಕಿಲೋಮೀಟರ್. ಓಕೆ. ಒಂದ್ಸರಿ ಒಂದ್ಸರಿ ನೀವು ಹೊರಗಡೆ ಚಾರ್ಜ್ ಮಾಡ್ಕೊಂಡ್ರೆ ಸಾಕು.
ಹೌದು ಸರ್, ನಾವು ಒಂದ್ ದಿವಸಕ್ಕೆ ಟೂ ಟೈಮ್ ಚಾರ್ಜ್ ಮಾಡಿಸ್ತೀವಿ ಸರ್ ಗಾಡಿ, ಅಲ್ಲಿ ಆಗುತ್ತೆ
ಓಕೆ. ಸೊ ನಿಮ್ ಪ್ರಕಾರ ಎಷ್ಟು ಕಿಲೋಮೀಟರ್ ಬರುತ್ತೆ ಒಂದ್ ಚಾರ್ಜ್ಗೆ?
ಸರ್. ಇದು ಒನ್ ಒನ್ ಟೆನ್ ಬರುತ್ತೆ ಸರ್.
ಇದುವರೆಗೂ ಏನಾದ್ರು ಪ್ರಾಬ್ಲಮ್ ಏನಾದ್ರು?
ಪ್ರಾಬ್ಲಮ್ ಏನಿಲ್ಲ ಸರ್, ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗಿ ಹೋಗುತ್ತೆ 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 ಎಲ್ಲ ಚೆನ್ನಾಗಿ ಬರುತ್ತಿದೆ, ಎಲ್ಲ ಏನಿಲ್ಲ, ಗಾಡಿ ಎಲ್ಲ ಕಂಫರ್ಟಬಲ್ ಇದೆ.
ಯಾವ್ದು ಆಗಿಲ್ಲ, ಎಲ್ಲ ಆರಾಮಾಗಿ ಒಂದೂವರೆ ತಿಂಗಳಿಂದ ಆರಾಮಾಗಿ ಓಡಿಸ್ತಾ ಇದೀರಾ. ಓಕೆ. ಹಾ
ಕಸ್ಟಮರ್ಸ್ ಕುತ್ಕೊಂಡವ್ರು ಅಂತ ಖುಷಿ ಆಗ್ತಿದೆ, ಏನು ಹೊಸ ಗಾಡಿ ಬಂದಿದೆಯಲ್ಲ, ಕಲರ್ ಚೇಂಜ್ ಇದೆ.
ಹಾ
ಇದರಲ್ಲಿ ನಮ್ದು ಎರಡು ಕಲರ್ ಇದೆ, ಆ ಎರಡು ಕಲರ್ ಇದೆ, ಒಂದು ವೈಟ್ ಒಂದು ಬ್ಲೂ ಬ್ಲೂ ಇದೆ.
ಹಾ ಹಾ ಓಕೆ.
ಆಮೇಲೆ ಇನ್ನೂ ಎರಡು ಕಲರ್ ಇದೆ ಅಂತ ಹೇಳಿದ್ರೆ ಅದು ಇನ್ನೂ ಬಂದಿಲ್ಲ ಅಂತ ಹೇಳಿದ್ದಾರೆ.
ಹಾ.
ಹಾಗಾಗಿ ಚೆನ್ನಾಗಿದೆ
ನಿಮ್ ನಿಮ್ಗೆ ಗೊತ್ತಿರೋ ಮಟ್ಟಿಗೆ ಬೇರೆ ಎಲೆಕ್ಟ್ರಿಕ್ ಗಾಡಿ ಎಲ್ಲ ಎಷ್ಟು ಅವರ್ ಅಲ್ಲಿ ಚಾರ್ಜ್ ಆಗುತ್ತೆ?
ಸರ್. ಅದೆಲ್ಲ ಫೋನ್ ಫೋರ್ ಎಲ್ಲ ಅಂತ ಅಂತ ಇದ್ದಾರೆ.
ಹದಿನೈದು ನಿಮಿಷ ಅಂದ್ರೆ ಇದೊಂದೇ. ಸೊ ಬೇರೆ ಗಾಡಿ ಎಲ್ಲ ಎಷ್ಟು?
ಇದೊಂದೇ ಸರ್ ಬೆಂಗಳೂರಲ್ಲಿ ಫಸ್ಟ್ ಬಂದಿರೋದು ಫಿಫ್ಟಿ ಫಿಫ್ಟಿ ಮಿನಿಟ್ಸ್ ಚಾರ್ಜರ್, ಇದೊಂದೇ ಗಾಡಿ.
ಹೌದಾ? ಬೇರೆ ಎಲ್ಲ ಗಾಡಿ ಎಲೆಕ್ಟ್ರಿಕ್ ಗಾಡಿ ಎಲ್ಲ ಎಷ್ಟು ಅವರ್ ಅಲ್ಲಿ ಚಾರ್ಜ್ ಆಗುತ್ತೆ?
ಅದೆಲ್ಲ ತುಂಬಾ ಲೇಟ್ ಅಂತ ಕೇಳಿ ಕೊಟ್ಟಿದ್ದೀನಿ, ಆದ್ರೆ ಅಷ್ಟೊಂದು ನಮ್ಗೆ ಅನುಭವ ಇಲ್ಲ. ಹಾಗಾಗಿ ಸ್ಟಾರ್ಟಿಂಗ್ ನಾವು ಇದರಲ್ಲಿ ಯೂಸ್ ಮಾಡಿ ಇದು ಸರ್.
ಓಕೆ. ನೀವು ಫಸ್ಟ್ ಎಲೆಕ್ಟ್ರಿಕ್ ಗಾಡಿ ಕೈ ಹಾಕಿರೋದೇ ಇದೇನೆ? ಓಕೆ ಓಕೆ ಓಕೆ.
ಹೌದೌದು, ಹಾಗಾಗಿ ಚೆನ್ನಾಗಿದೆ, ಮ್ಯಾಡಿಫಿಕೇಶನ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಹಿಂಗೆಲ್ಲ ಕಂಡಿದ್ದು.
ಹಾ. ಇನ್ ನಿಮ್ ಆ, ಮತ್ತೆ ಇವಾಗ ಈ ಕ್ಲಚ್ ಗೇರ್ ಇರುತ್ತಲ್ಲ ಆಟೋಲಿ, ಅದಕ್ಕೂ ಇದಕ್ಕೂ ಯಾ ಏನ್ ಡಿಫ್ರೆನ್ಸ್?
ಹೌದೌದು ಹೌದು ಸರ್, ಅದು ಕ್ಲಚ್ ಗೇರು ಅಂದ್ರೆ ಅವೆಲ್ಲ ಹಿಂಸೆ, ಏನ್ ಗೊತ್ತಾ, ನೋಡ್ಕೋಬೇಕು, ಎತ್ಕೋಬೇಕು. ಇದು ಏನಿಲ್ಲ, ಮಾಮೂಲಿ ಎಸ್ತಿಟ್ರು. ಆಮೇಲೆ ಇದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ನಮ್ಗೆ ಬ್ರೇಕ್ ಇದೆ.
ಓಕೆ,
ನಮ್ಮ ಎಸ್ತಿಟ್ರಲ್ಲಿ ಒಂದು ಸ ಒಂದು ಬ್ರೇಕ್ ಇದೆ, ನಾರ್ಮಲ್ ಬ್ರೇಕ್ ಇದೆ. ಆ ಗಾಡಿ ಎಸ್ತಿಟ್ರು ಬಿಟ್ಟ ತಕ್ಷಣ ಅದೇ ಕಂಟ್ರೋಲ್ ನಿಲ್ಲುತ್ತೆ ಗಾಡಿ.
ಹೌದಾ? ಆಟೋಮೆಟಿಕ್ ಅದೇ?
ಅದೇ ಅದೇ ನಿಲ್ಲುತ್ತೆ ನಿಲ್ಲುತ್ತೆ ಅದು ಅದೊಂದು ಆಪ್ಷನ್ ಚೆನ್ನಾಗಿದೆ.
ಓಕೆ.
ಆಮೇಲೆ ನಾವು ತುಣಿಯಂಗಿಲ್ಲ, ಎಮರ್ಜೆನ್ಸಿ ತುಣಿದ್ರೆ ಗಾಡಿ ಸಡನ್ ಆಗಿ ನಿಲ್ಲ ನಿಂತ್ಕೊಳ್ಳೋಗ್ಬಿಡ್ತದೆ.
ಹ್ಮ್
ಹಾಗಾಗಿ ನೋಡಿ ಹುಷಾರಾಗಿ ಅದೊಂದು ಬ್ರೇಕ್ ಅಲ್ಲಿ ಇದು ಮಾಡ್ಬೇಕು.
ಓಕೆ, ಸೊ ದುಡಿಯಕ್ಕೇನು ಮೋಸ ಇಲ್ಲ ಈ ಗಾಡಿ?
ಇಲ್ಲ ಇಲ್ಲ ಸರ್, ಆರಾಮಾಗಿ ಓಡಿಸ್ಬೋದು, ಕಂಫರ್ಟಬಲ್ ಆಗಿದೆ.
ಓಡಿಸ್ಬೋದು.
ಸ್ವಲ್ಪ ಗಾಡಿನೂ ಹೈಟ್ ಇದೆ, ಆರಾಮಾಗಿ ಓಡಿಸ್ಬೋದು, ರೋಡೆಲ್ಲ ಚೆನ್ನಾಗಿ ಕಾಣುತ್ತೆ.
Okay okay, thank you sir.
Okay sir.